Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ರವಿಗೆ ಫೋನ್ ಟ್ರೈ ಮಾಡ್ತಾನೆ ಇರ್ತಾಳೆ. ಸ್ವಿಚ್ ಆಫ್ ಆಗಿರೋದನ್ನ ನೋಡಿ ಮೆಸೇಜ್ ಮಾಡ್ತಾಳೆ. ಅಟ್ಲೀಸ್ಟ್ ಮೆಸೇಜ್ ಆದ್ರೂ ನೋಡಿ ಕಾಲ್ ಬ್ಯಾಕ್ ಮಾಡ್ಬೋದಂತ. ರವಿ ಶ್ರುತಿ ಎಷ್ಟೇ ಹೇಳಿದ್ರು ಮನೇಲಿ ಏನೋ ಸಮಸ್ಯೆ ಆಗಿದೆ ಅಂತ ತಿಳಿದು ಫೋನ್ ಆನ್ ಮಾಡ್ತಾನೆ. ಅಲ್ಲಿ ಮೀನಾ ಮೆಸೇಜ್ ಮಾಡಿರೋದನ್ನ ನೋಡ್ತಾನೆ. ನನ್ ಮೇಲೆ ನಿಮ್ಗೆ ನಿಜವಾಗ್ಲೂ ಗೌರವ ಇದ್ರೆ ದಯವಿಟ್ಟು ನನಗೆ ಕಾಲ್ ಮಾಡಿ ಅಂತ ಮೀನಾ ಮೆಸೇಜ್ ಮಾಡಿರ್ತಾಳೆ. ಅದನ್ನ ನೋಡಿ ಏನೋ ಸಮಸ್ಯೆ ಆಗಿರ್ಬೇಕು, ಅದಕ್ಕೇನೆ ಅದಕ್ಕೆ ಈ ತರ ಮೆಸೇಜ್ ಮಾಡಿರೋದು, ಇಲ್ಲಾಂದ್ರೆ ಮೆಸೇಜ್ ಮಾಡಲ್ಲ ಅಂತ ಕಾಲ್ ಬ್ಯಾಕ್ ಮಾಡ್ತಾನೆ. ಹಲೋ ಅದ್ಕೆ ಅಂತ ರವಿ ಹೇಳ್ಬೇಕಾದ್ರೆ, ಯಾಕೆ ರವಿ ಈ ತರ ಮಾಡ್ದೆ ನೀನು ಅಂತ ಮೀನಾ ಕೇಳ್ತಾಳೆ. ನಾನು ಇದ್ದಿದ್ ಪರಿಸ್ಥಿತಿ ಹಂಗಿತ್ತು ಅದ್ಕೆ ಅಂತ ರವಿ ಹೇಳ್ತಾನೆ. ನಿನ್ನಿಂದ ಇಲ್ಲಿ ಏನೇನಾಗಿದೆ ಅಂತ ನಿನಗ್ ಗೊತ್ತಿದ್ಯಾ? ಇಲ್ಲಿ ಮಾವಂಗೆ ಎಷ್ಟೆಲ್ಲ ಅವಮಾನ ಆಗ್ತಿದೆ ಗೊತ್ತಿದ್ಯಾ ನಿನ್ಗೆ? ನಿನ್ನಿಂದಾಗಿ ಮಾವನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿದ್ದಾರೆ. ಶ್ರುತಿ ಅವರಪ್ಪ ಮಾವನೇ ಕಿಡ್ನಾಪ್ ಮಾಡ್ಸಿರೋದು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೀವು ಬರೋವರೆಗೂ ಅವ್ರನ್ನ ಬಿಡಲ್ಲ ಅಂತ ಕುಂತಿದ್ದಾರೆ ಪೊಲೀಸ್ನವರು. ಮಾವ ಇಲ್ಲಿ ಕುಗ್ಗೋಗಿದ್ದಾರೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ದಯವಿಟ್ಟು ಬಾ ರವಿ ಅಂತ ಮೀನಾ ಹೇಳ್ತಾಳೆ. ಸರಿ ಅದಕ್ಕೆ ನೀವೇನು ಯೋಚನೆ ಮಾಡ್ಬೇಡಿ, ನಾನು ಬರ್ತೀನಿ ಅಂತ ರವಿ ಹೇಳ್ತಾನೆ. ಈ ಕಡೆ ರವಿ ಬಂದು ಶ್ರುತಿನ ಎಬ್ಬಿಸ್ತಾ ಇರ್ತಾನೆ. ಎದ್ದೇಳು ಶ್ರುತಿ, ನಾವು ಬೇಗ ಹೋಗ್ಬೇಕು, ಬೇಗ ಎದ್ದು ರೆಡಿಯಾಗು ಅಂತ ರವಿ ಹೇಳ್ತಾನೆ. ಏನಾಯ್ತು ರವಿ, ಯಾಕೆ ಇಷ್ಟು ಟೆನ್ಷನ್ ಆಗಿದ್ಯಾ, ಎಲ್ಲಿ ಹೋಗ್ಬೇಕು ಅಂತ ಶ್ರುತಿ ಕೇಳ್ತಾ ಇರ್ತಾಳೆ. ಅದೆಲ್ಲ ಹೇಳಕ್ ಇವಾಗ ಟೈಮ್ ಇಲ್ಲ, ಫಸ್ಟ್ ನೀನ್ ರೆಡಿ ಆಗು ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಮೀನಾ ಬಂದು, ಸರ್ ರವಿ ಬರ್ತಾ ಇದ್ದಾರೆ ಸರ್, ನಮ್ಮ ಮಾವನ ಬಿಟ್ಬಿಡಿ ಸರ್ ಪ್ಲೀಸ್ ಅಂತ ಕೇಳ್ಕೊಳ್ತಿರ್ತಾಳೆ. ಅವ್ರು ಫಸ್ಟ್ ಬರ್ಲಿ, ಆಮೇಲೆ ನೋಡೋಣ ಅಂತ ಪೊಲೀಸ್ ಹೇಳ್ತಾರೆ. ಅಷ್ಟರಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ಸ್ಟೇಷನ್ ಬರ್ತಾರೆ. ಸೂರ್ಯಂಗ್ ಇದ್ದಿದ್ ಕೋಪನೆಲ್ಲ ರವಿ ಮೇಲೆ ಬಂದ್ ತೀರ್ಸ್ಕೊಂತಾ ಇರ್ತಾನೆ. ರವಿನ ಇಟ್ಕೊಂಡ್ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟ್ರಲ್ಲಿ ಪೊಲೀಸ್ ಬಂದ್ ತಡೀತಾರೆ. ಇಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.